ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಎಕ್ಸಾಮನ್ನು ತಗೋತಿದ್ದಾರೆ. ಹಾಗಿದ್ರೆ ರಿಸಲ್ಟ್ ಏನಾಗ್ತದೆ? ಕೊನೆಗೂ ಇಲ್ಲಿ ಕನ್ನಿಕಾ ವಿರುದ್ಧವಾಗಿ ನಿಂತಂಥ ಭಾಗ್ಯ ಜೇಬೇರಿಯನ್ನು ಬಾರಿಸ್ತಾರೆ. ಅದ ಕಡೆ ಭಾಗ್ಯ ಮಗಳ ಬದುಕಿನಲ್ಲಿ ಅಲೂಲ ಕಲೂಲನೆ ಸೃಷ್ಟಿಯಾಗ್ತದೆ. ಅವಳ ಬದುಕಿನಲ್ಲಿ ಒಂದು ಹೀರೋ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತುಂಬ ಅಂದರೆ ತುಂಬ ಖುಷಿಯಾಗಿರ್ತಾರೆ. Because ಆ ಒಂದು ಟ್ರಸ್ಟಲ್ಲಿ ಚ ನಿಜವಾಗ್ಲೂ ಇದ್ದಂಥ ಒಂದು ಆ ಒಂದು ಮಕ್ಕಳ ವಿಷಯಗಳು, ಜೊತೆಗೆ ಅಲ್ಲಿರ್ತಕ್ಕಂಥ ಒಂದು ಟೀಚಿಂಗ್ ಟೀಚಿಂಗ್ ಸ್ಟಾಫ್ಸ್ ಅವರ ಇಂಟೆನ್ಷನ್ ಎಲ್ಲವೂ ಕೂಡ ನಿಜವಾಗ್ಲೂ ಭಾಗ್ಯಗೆ ಖುಷಿ ಆಗುತ್ತೆ. ಜೊತೆಗೆ ಆ ಅನಾಥ ಮಕ್ಕಳಿಗೆ ನಿಜವಾಗ್ಲೂ ಎಜುಕೇಷನ್ ಕೊಡ್ತಿದ್ದಾರೆ, ಅದಕ್ಕೆ ಅನ್ಯಾಯ ಆಗ್ತದೆ. ಯಾರೋ ಮಕ್ಳಿಗೆ ಸೇರಬೇಕಾಗಿರೋದನ್ನು ತಮ್ಮ ಕೈವಶ ಮಾಡ್ಕೋತಿದ್ದಾರೆ. ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಭಾಗ್ಯ ತೀರ್ಮಾನವನ್ನೇ ಮಾಡ್ಕೊಂಡಿರ್ತಾರೆ. ಆದರೆ ಇಲ್ಲಿ ಕನಿಕಾ ಅಂತೂ ದೊಡ್ಡ ಪಿತೂರಿಯನ್ನೇ ಮಾಡಿಬಿಡ್ತಾಳೆ. ಯಾವಾಗ ಭಾಗ್ಯ ಆ ಜಾಗಕ್ಕೆ ಬರ್ತಿದ್ದಾಳೆ ಅನ್ನೋ ವಿಷಯ ಅವಳಿಗೆ ಗೊತ್ತಾಗುತ್ತೋ ಖಂಡಿತವಾಗ್ಲೂ ಆ ಜಾಗಕ್ಕೆ ಭಾಗ್ಯ ಬರಬಾರ್ದು. ಭಾಗ್ಯ ಬಂದರೆ ಖಂಡಿತವಾಗ್ಲೂ ನನಗೆ ಎಡವಟ್ಟಾಗುತ್ತೆ, ಯಾವುದೇ ಕಾರಣಕ್ಕೂ ನಾನು ಕಮಿಷನ್ ಹೊಡಿಯೋಕ್ಕಾಗೋದಿಲ್ಲ. ಸತ್ಯ, ನ್ಯಾಯ, ನೀತಿ ಅಂತ ಎಲ್ಲವನ್ನ ಕೂಡ ಲಾಕ್ ಮಾಡಿಬಿಡ್ತಾಳೆ. ನಾನು ಇಷ್ಟು ದಿನ ಹೊಡೆದಿದ್ದು ಕೂಡ ಎಲ್ಲರ ಮುಂದೆ ಪಟ ಬಯಲಾಗುತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ಅದು ಆಗಬಾರ್ದು ಅಂತ ಹೇಳಿ ಮನೆಯವ್ರ ಹತ್ರ ಭಾಗ್ಯ ಇಲ್ಲಿ ಯಾವುದೇ ರೀತಿಯ ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲದೆ ನಿಜವಾಗ್ಲೂ ತಪ್ಪಾಗಿ ಸೆಲೆಕ್ಟ್ ಆಗಿದ್ದಾಳೆ, ಇದು ಖಂಡಿತ ತಪ್ಪಾಗತ್ತೆ ಅಂತ ಹೇಳಿ ಮನೆಯವ್ರು ಎಲ್ಲರನ್ನೂ ಕೂಡ ಎತ್ಕಟ್ತಾರೆ. ಆ ಮಾತಿಗೆ ಕಾಮತ್ ಅವ್ರು ಕೂಡ ಓಕೆ ಹೇಳ್ಬಿಡ್ತಾರೆ. ಆದೀಶ್ವರ್ ಕರೆದಿದ್ದ ಈ ರೀತಿ ಆಗಬಾರ್ದು, ರೂಲ್ಸ್ ಪ್ರಕಾರವಾಗಿಯೇ ಭಾಗ್ಯ ಅಪಾಯಿಂಟ್ ಆಗಬೇಕಾಗತ್ತೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಇಂಟರ್ವ್ಯೂ ಆಗಲಿ, ಜೊತೆಗೆ ಇನ್ನಷ್ಟು ಜನ ಬರ್ತಾರೆ, ನೋಟಿಸ್ ಇಶ್ಯೂ ಮಾಡೋಣ ಅಂತೆಲ್ಲ ಕನಿಕಾ ಹೇಳಿದಾಗ ಅದು ಕೂಡ ಕಾಮತ್ ಅವ್ರಿಗೆ ಒಪ್ಪಿಗೆ ಆಗುತ್ತೆ. ಅದೇ ಕಾರಣಕ್ಕೆ ಆದಿಗೆ ಭಾಗ್ಯಗೆ ಹೇಳ್ಬಿಡು ಇಂಟರ್ವ್ಯೂಗೆ ರೆಡಿ ಆಗೋದಕ್ಕೆ, ಬೆಸ್ಟ್ ಕ್ಯಾಂಡಿಡೇಟ್ ಆಗಿದ್ರೆ ಅವಳು ಕೂಡ ಸೆಲೆಕ್ಟ್ ಆಗ್ತಾಳೆ ಅವಳೇನೆ ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ ಆ ವಿಷಯವನ್ನ ಆದೀಶ್ವರ್ ಭಾಗ್ಯಗೆ ತಿಳಿಸ್ಬೇಕು ಅಂತ ಹೇಳಿ ಭಾಗ್ಯ ಮನೆಗೆ ಬರ್ತಾರೆ. ನಿಜವಾಗ್ಲೂ ಆ ವಿಷಯ ಹೇಳೋದಕ್ಕೆ ನಿಜವಾಗ್ಲೂ ಆದೀಶ್ವರ್ಗೆ ಮನಸ್ಸಾಗ್ತಿಲ್ಲ. ಯಾಕಂದ್ರೆ ತಾನೇ ಫೋರ್ಸ್ಫುಲಿ ಆಗಿ ಇಲ್ಲಿ ಭಾಗ್ಯ ಅವ್ರನ್ನ ಆ ಜಾಬ್ಗೆ ಸೆಲೆಕ್ಟ್ ಮಾಡಿದ್ದು, ಅವ್ರು ಬೇಡ ಅಂತಾನೆ ಹೇಳ್ತಿದ್ರು. ಆದರೆ ಈ ಒಂದು ಕ್ಷಣ ನಾನು ಅವರನ್ನ ಈ ರೀತಿ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗಿದೆ, ನಿಮ್ಮನ್ನ ಮತ್ತೆ ತೆಗಿತಾ ಇದ್ದೀವಿ ಅಂತ ಹೇಳಿದ್ರೆ ಖಂಡಿತ ಅವ್ರ ಮನಸ್ಸಿಗೆ ಹೇಗಾಗ್ಬೋದು ಅಂತ ಅನ್ಸುತ್ತೆ. ಆದರೂ ಕೂಡ ಅದನ್ನೇ ಹೇಳಲೇಬೇಕಾಗಿರೋದ್ರಿಂದಾಗಿ ಕೊನೆಗೂ ಕೂಡ ಇಲ್ಲಿ ಆದೀಶ್ವರ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಭಾಗ್ಯ ಅವರ, ನಿಜವಾಗ್ಲೂ ನಾನು ನಿಮ್ಮನ್ನು ಸೆಲೆಕ್ಟ್ ಮಾಡಿಬಿಟ್ಟೆ, ಆದರೆ ಮನೆಯಲ್ಲಿ ಅದು ದೊಡ್ಡ ಇಶ್ಯೂನೇ ಆಗೋಯ್ತು. ನಿಜವಾಗ್ಲೂ ನಾನು ನಿಮ್ಮನ್ನು ರೂಲ್ಸ್ ಪ್ರಕಾರವಾಗಿ ಸೆಲೆಕ್ಟ್ ಮಾಡಿರಲಿಲ್ಲ. ಅದೇ ಕಾರಣಕ್ಕೆ ಅಪ್ಪ ಕನಿಕಾ ಎಲ್ಲ ಕೂಡ ಅಪೋಸ್ ಮಾಡಿದ್ರು. ನೀವು ರೂಲ್ಸ್ ಪ್ರಕಾರವಾಗಿ ಸೆಲೆಕ್ಟ್ ಆಗಬೇಕಾಗಿದೆ, ಇನ್ನೂ ಏನು ಕಾಲ ಮಿಂಚಿಲ್ಲ, ಖಂಡಿತ ನೀವೇ ಸೆಲೆಕ್ಟ್ ಆಗ್ತೀರಾ, ನೀವೇ ಸೆಲೆಕ್ಟ್ ಆಗ್ತೀರಾ ಅನ್ನೋ ಭರವಸೆ ನನಗಿದೆ. ಅದಕ್ಕೋಸ್ಕರ ನೀವು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗತ್ತಾ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಂಗೆ ಅರ್ಥ ಆಗುತ್ತೆ ನಿಮ್ಮ ಮನಸ್ಸಿಗೆ ಘಾಸಿ ಆಗಿದೆ ಅಂತ ಅಂತ ಹೇಳಿ ಆದೀಶ್ವರ್ ಹೇಳಿದಾಗ ಸಾಕು, ಆದಿಯವರೇ, ದಯವಿಟ್ಟು ಸುಮ್ಮನಿದ್ಬಿಡಿ, ನಿಮ್ಮಿಂದಾಗಿ ಎಷ್ಟೆಲ್ಲ ಆಗ್ತದೆ. ಆಗಲೂ ಕೂಡ ನಾನು ದುಡ್ಡು ಬೇಡ ಅಂತ ಹೇಳಿದೆ, ಆದರೆ ನೀವು ತಗೊಳ್ಳೇಬೇಕು ಅಂತ ಹಠ ಮಾಡಿದ್ರಿ. ಅದನ್ನು ನಾನು ಬೇಡ ಅಂತ ಹೇಳಿದ್ರು ಕೊಡೋಕೆ ಬಂದಾಗ ನನ್ನಿಂದ ಸಾಧ್ಯನೇ ಆಗಿಲ್ಲ ತಗೊಳ್ಳೋದಕ್ಕೆ. ಆಗ ಹೇಳ್ದೆ ನಾನು ನಿಮ್ಮ ಮನೇಲೇ ಇರ್ತೀನಿ ಅಂತ ಹೇಳಿದ್ರೆ, ನಾನು ಅದಕ್ಕೂ ಅಪೋಸ್ ಮಾಡಿದೆ. ಆದರೂ ಕೂಡ ನೀವು ಇರಲೇಬೇಕು ಅಂತ ಹೇಳಿದ್ರಿ. ಆದ್ದರಿಂದ ಮಾವ ನನ್ನ ಮೇಲೆ ಬೇಜಾರು ಮಾಡಿಕೊಂಡ್ರು. ಈಗ ನೀವೇ ಬಂದು ನನ್ನ ಬರಲ್ಲ ಅಂತ ಹೇಳಿದ್ರು, ಈ ಜಾಬ್ಗೆ ನೀವೇ ಸೆಲೆಕ್ಟ್ ಮಾಡಿದ್ರಿ, ಅದನ್ನು ನಾನು ಕೂಡ ಒಳ್ಳೇದು ಅಂತ ಹೇಳಿ ಒಪ್ಕೊಂಡೆ. ಆದರೆ ಇವಾಗ ಮತ್ತೆ ಇದೇ ರೀತಿ ಆಗ್ತದೆ. ನಿಜವಾಗ್ಲೂ ಮಾವ ಮತ್ತು ಕನಿಕಾ ಹೇಳಿದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ. ನಿಮಗೆ ಗೊತ್ತಿರ್ಲಿಲ್ವ ಎಷ್ಟು ವರ್ಷ ಸರ್ವಿಸ್ ಇದೆ, ನಿಜವಾಗ್ಲೂ ಎಷ್ಟು ಕಂಪ್ನಿ ನಡೆಸಿದ್ರ, ಎಷ್ಟೆಲ್ಲ ಅಪಾಯಿಂಟ್ಸ್ ಮಾಡಿದ್ರ ಅಂಥದ್ರಲ್ಲಿ ನಿಮಗೆ ಗೊತ್ತಾಗ್ಲಿಲ್ವಾ ರೂಲ್ಸ್ ಪ್ರಕಾರವಾಗಿ ತಗೋಬೇಕು ಅಂತ? ಈ ರೀತಿ ತಗೊಂಡು ನನಗೆ ಯಾಕೆ ಮುಜುಗರಕ್ಕೆ ಈಡು ಮಾಡ್ತಿದ್ರ? ಮಾವ ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ. ನಿಜವಾಗ್ಲೂ ನನಗೆ ಪದೇ ಪದೇ ಅವಮಾನ ಆಗ್ತದೆ. ಇದರಿಂದ ಯಾವುದೇ ಕಾರಣಕ್ಕೂ ಕೂಡ ನನಗೆ ಆಚೆ ಬರೋ ಕಷ್ಟ ಆಗುತ್ತೆ. ದಯವಿಟ್ಟು ಇನ್ನು ನಾನು ಒಳ್ಳೇದು ಮಾಡ್ತೀನಿ ಅಂತ ಬರೋದು, ಈ ರೀತಿ ಬರೋದು ದಯವಿಟ್ಟು ಇಟ್ಕೋಬೇಡಿ, ದಯವಿಟ್ಟು ಸುಮ್ಮನೆ ಇದ್ಬಿಡಿ ಅಂತ ಭಾಗ್ಯ ಬೇಜಾರು ಮಾಡಿಕೊಂಡು ಹೊರಟೆ ಬಿಡ್ತಾರೆ. ಈ ಕಡೆ ಆದಿ ತುಂಬ ಬೇಜಾರು ಮಾಡ್ಕೊಂಡಾಗ ಇಲ್ಲಿ ಕುಸುಮ ಅವರೇ, ದಯವಿಟ್ಟು ಫ್ರೆಂಡು ಬೇಜಾರು ಮಾಡ್ಕೋಬೇಡ, ಭಾಗ್ಯಗೆ ಈ ರೀತಿ ಆಗಿದೆ ಅಂತ ಬೇಜಾರಾಗಿದೆ, ಖಂಡಿತ ಅವಳು ಸರಿ ಹೋಗ್ತಾಳೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಆದೀಶ್ವರ್ ಮನೆಗೆ ಬಂದಿದೆ, ಇಲ್ಲ ನನ್ನಿಂದ ತಪ್ಪಾಗಿದೆ, ಖಂಡಿತವಾಗ್ಲೂ ನಾನು ಭಾಗ್ಯ ಅವ್ರಿಗೆ ಡೈರೆಕ್ಟಾಗಿ ಪ್ರೊಪೋ ಒಂದು ಪ್ರಪೋಸಲ್ನ ಕೊಡಬಾರ್ದಿತ್ತು, ಖಂಡಿತ ಮನೆಯವ್ರ ಹತ್ರ ಎಲ್ಲ ಚರ್ಚೆ ಮಾಡಬೇಕಾಗಿತ್ತು, ಇಲ್ಲ ಮತ್ತೆ ನನ್ನಿಂದ ತಪ್ಪಾಯ್ತಲ್ಲ, ಅವ್ರಿಗೆ ಎಷ್ಟೆಲ್ಲ ಅವಮಾನ ಆಗ್ತದೆ ಅನ್ಕೋತಿದ್ದಾಗೆ ಕಾಮತ್ ಅವರು ಅಲ್ಲಿಗೆ ಬರ್ತಾರೆ. ಏನಪ್ಪ ಆದಿ, ಏನು ಯೋಚನೆ ಮಾಡ್ತಿದ್ಯಾ ಅಂದಾಗ, ಅದು ಅಪ್ಪ ನಾನು ಭಾಗ್ಯ ಅವ್ರ ಮನೆಗೆ ಹೋಗಿದ್ದೆ, ಅವ್ರು ತುಂಬ ಬೇಜಾರು ಮಾಡಿಕೊಂಡ್ರು, ಮಾವ ನನ್ನ ಬಗ್ಗೆ ಏನು ತಿಳ್ಕೊಳ್ಳೋದಿಲ್ಲ ಅಂದರು, ಅವ್ರು ಕರೆಕ್ಟಾಗೆ ಹೇಳ್ತಿದ್ದಾರೆ ಅಂತ ಕೂಡ ಹೇಳಿದ್ರು. ನಿಜವಾಗ್ಲೂ ಅವ್ರು ಹೇಳಿದ ಮಾತಲ್ಲಿ ಅರ್ಥ ಇದೆ. ಖಂಡಿತ ಅವರು ಡಿವೋರ್ಸೇ ಆಗಿರೋದ್ರಿಂದಾಗಿ, ನಾನು ಅವ್ರಿಗೆ ಕೆಲಸ ಕೊಡೋದ್ರಿಂದಾಗಿ ಖಂಡಿತ ಬೇರೆ ಜನಗಳು ಕೂಡ ಬೇರೆ ರೀತಿ ಮಾತನಾಡ್ಕೋತಾರೆ. ಸುಮ್ಮನೆ ವಿನಾಕಾರಣ ಅವ್ರಿಗೆ ತೊಂದರೆ ಆಗ್ತದೆ, ನಿಜವಾಗ್ಲೂ ನನ್ನಿಂದ ಮತ್ತೆ ತೊಂದರೆ ಆಗುತ್ತೆ, ಅದೇ ಭಯ ಅವ್ರಿಗೆ ಆಗ್ಬಿಟ್ಟಿದೆ, ಸಮಾಜ ಏನು ಅನ್ಕೊಳ್ಳೋದಿಲ್ಲ ಅಂತ ಹೇಳಿ ನಿಜವಾಗ್ಲೂ ನನ್ನಿಂದ ತಪ್ಪಾಗೋಯ್ತಪ್ಪ, ಆದರೆ ಅವ್ರು ಯಾವುದೇ ಕಾರಣಕ್ಕೂ ನಾನು ಇಂಟರ್ವ್ಯೂ ಅಟೆಂಡ್ ಮಾಡೋದಿಲ್ಲ, ನನಗೆ ಜಾಬ್ ಬೇಡ ಅಂತ ಹೇಳಿಬಿಟ್ರು ಅಂತ ಆದೀಶ್ವರಿ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ಭಾಗ್ಯ ಸರಿಯಾದಂತಹ ವ್ಯಕ್ತಿ ಈ ಒಂದು ಜಾಗಕ್ಕೆ, ಆದರೆ ನೀನು ರೂಲ್ಸ್ ಪ್ರಕಾರವಾಗಿ ಆಯ್ಕೆ ಮಾಡ್ಕೋಬೇಕಾಗಿತ್ತು ಅಷ್ಟೇ. ನಾನು ಭಾಗ್ಯ ಜೊತೆ ಮಾತಾಡ್ತೀನಿ, ಖಂಡಿತ ಏನು ಯೋಚನೆ ಮಾಡಬೇಡ, ಖಂಡಿತ ಭಾಗ್ಯ ಇದಕ್ಕೆ ಒಪ್ಕೋತಾಳೆ ಅಂತ ಹೇಳಿ ಆದೀಶ್ವರ್ ಮತ್ತೆ ಕಾಮತ್ ಇಬ್ರು ಕೂಡ ಭಾಗ್ಯ ಮನೆಗೆ ಬಂದಿದ್ದಾರೆ. ಆ ಕಡೆ ಶ್ರೇಷ್ಠಾಗೆ ಭಾಗ್ಯ ಕಂಪ್ನಿಗೆ ಬಂದಿರೋ ವಿಷಯ ಗೊತ್ತಾಗಿದೆ, ಕೆಂಡಾಮಂಡಲ ಆಗಿದ್ದಾಳೆ. ನೀನು ಆ ಒಂದು ಜಾಬ್ಗೆ ರಿಸೈನ್ ಕೊಡಬೇಕು ಅಂತ ತಾಂಡವ್ಗೆ ಹೇಳ್ತಾಳೆ. ಬಟ್ ತಾಂಡವ್ ಯಾವುದೇ ಕಾರಣಕ್ಕೂ ರಿಸೈನ್ಗೆ ಒಪ್ಕೊಳ್ಳೋದಿಲ್ಲ, ಅದು ನನ್ನ ಡ್ರೀಮ್ ಜಾಬ್ ಅಂತಾರೆ. ಹಾಗಾದ್ರೆ ನಿನಗೆ ನನಗಿಂತ ಡ್ರೀಮ್ ಡ್ರೀಮ್ ಜಾಬೇ ಮುಖ್ಯ, ನಾವು ಹೋ ನಿನಗೆ ಈಗ ಮತ್ತೆ ಭಾಗ್ಯದಿಂದ ದೂರ ಆದಮೇಲೆ ಭಾಗ್ಯ ಜೊತೆ ಚೆನ್ನಾಗಾಗಬೇಕು ಅನ್ನೋ ಆಸೆ ಇದೆಯಾ, ಹಾಗೆ ಹೀಗೆ ಅಂತ ಇಲ್ದಿರೋದನ್ನೆಲ್ಲ ಮಾತಾಡಿದ್ದೆ ಶ್ರೇಷ್ಠ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಈ ಕಡೆ ಕಾಲೇಜಲ್ಲಿ ತನ್ವಿಗೆ ಯಾರೋ ಅನ್ನೋನ್ ನಂಬರ್ ಮೆಸೇಜ್ ಕಳಿಸಿದ್ದಾರೆ, ನೀವು ಕೋಪ ಮಾಡ್ಕೊಂಡ್ರೆ ಚೆನ್ನಾಗಿರ್ತೀರಾ, ನೀವು ಫೋಟೋದಲ್ಲಿ ತುಂಬ ಚೆನ್ನಾಗಿದ್ದೀರಾ ಅಂತ. ಈ ಕಡೆ ಯಾರಪ್ಪ ಇದು ಅಂತ ಅಂದ್ಕೊಂಡು ಯಾರು ನೀವು ಅಂದಾಗ ನಿಮಗೆ ನಾನು ಯಾರು ಅಂತ ತಿಳ್ಕೊಳ್ಳೋ ಕುತೂಹಲ ಅಲ್ವಾ, ಆದರೆ ನಾನು ಈಗಲೇ ಯಾರು ಅಂತ ಹೇಳೋದಿಲ್ಲ ಅಂತ ಕೂಡ ಮೆಸೇಜಲ್ಲಿ ಬರುತ್ತೆ. ಯಾರಿರ್ಬೋದು ಇವರು ಅಂತ ಅನ್ನಿಸ್ತಿರತ್ತೆ. ಬಟ್ ತನ್ನ ಸುತ್ತಮುತ್ತನೇ ಇರಬಹುದು ಅಂತ ಹೇಳಿ ತನ್ವಿಗೆ ಅನ್ಸ್ಲಾಗಿ ಅದೇ ರೀತಿ ಮೆಸೇಜ್ ಮಾಡ್ತಾಳೆ ಕೂಡ, ಇದ್ರೂ ಇರಬಹುದು ಅಂತ ಹೇಳ್ತಾರೆ. ಹಾಗಿದ್ರೆ ತನ್ವಿ ಈ ಲೈಫಲ್ಲಿ ಬೇರೆ ಯಾವುದೋ ಹುಡುಗ ಎಂಟ್ರಿ ಕೊಡ್ತಿದ್ದಾರೆ. ಆ ಹುಡುಗರ ಎಂಟ್ರಿ ಜೊತೆಗೆ ತನ್ವಿಯ ಬಾಳಲ್ಲಿ ನಿಜವಾಗ್ಲೂ ನಿಜವಾಗ್ಲೂ ಒಂದು ಸುಂಟರ ಗಾಳಿ ಸುನಾಮಿನೇ ಏಳುತ್ತೆ ಅಂತ ಅನ್ನಿಸ್ತದ. ಇತ್ತ ಕಡೆ ಭಾಗ್ಯ ಮತ್ತು ಕುಸುಮ ಅವರು ಆ ಒಂದು ಮನೆ ಸಾಮಾನು ಬಗ್ಗೆ ಚೀಟಿ ಬರಿಬೇಕಾದ್ರೆ ಅಲ್ಲಿಗೆ ಕಾಮತ್ ಮತ್ತು ಆದೀಶ್ವರ್ ಇಬ್ಬರು ಕೂಡ ಬರ್ತಾರೆ. ಇಬ್ಬರು ಕೂಡ ಬಂದಿದೆ ಭಾಗ್ಯ ಹತ್ರ ಮಾತನಾಡ್ತಾರೆ. ಇಲ್ಲಿ ಭಾಗ್ಯ ಒಪ್ಕೊಳ್ದೇ ಇದ್ದಾಗ, ದಯವಿಟ್ಟು ಅಮ್ಮ ಆದಿ ಬಂದು ಈ ವಿಷಯನ ಹೇಳಿದಾಗ ನನಗೆ ನಿಜವಾಗ್ಲೂ ಖುಷಿ ಆಯಿತು, ನೀನೇ ಅದಕ್ಕೆ ಸರಿಯಾದಂಥ ವ್ಯಕ್ತಿ ಅಂತ, ನಿಜವಾಗ್ಲೂ ನೀನೇ ಸೆಲೆಕ್ಟ್ ಆಗಬೇಕು, ಆದರೆ ನೀನು ಇಂಟರ್ವ್ಯೂ ಬರಿಬೇಕಮ್ಮ ಅಂತ ಹೇಳಿ ಹೇಳಿದಾಗ, ಅಟೆಂಡ್ ಮಾಡಬೇಕಮ್ಮ ಅಂತ ಹೇಳಿದಾಗ ಖಂಡಿತ ಅಂತ ಹೇಳಿ ಭಾಗ್ಯ ಕೂಡ ಮಾವನ ಮಾತಿಗೆ ಬೆಲೆ ಕೊಟ್ಟು ಒಪ್ಕೋತಾರೆ. ಆ ಒಂದು ಮಕ್ಕಳಿಗೆ ತಾನು ನ್ಯಾಯ ಕೊಡಿಸ್ಬೇಕು, ಆ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ಯೋಚನೆ ಮಾಡ್ತಿರೋ ಭಾಗ್ಯ ಕಷ್ಟಪಟ್ಟು ಬುಕ್ಗಳನ್ನೆಲ್ಲ ಓದಿ ಆ ಒಂದು ಇಂಟರ್ವ್ಯೂಗೆ ತುಂಬ ಚಂದ ಪ್ರಿಪೇರ್ ಆಗ್ತಿದ್ದಾರೆ. ಅತ್ತ ಕಡೆ ಕನಿಕಾ ತನ್ನ ಒಂದು ಕಮಿಷನ್ ಕೊಡ್ತಿದ್ದಂಥ ವ್ಯಕ್ತಿಗೆ ಕಾಲ್ ಮಾಡಿದ, ನೀನು ಯಾರನ್ನೋ ಕರ್ಕೊಂಡು ಬಂದಿದ್ದೆ ಅಲ್ವಾ, ಅವನ್ನ ಹೈಯರ್ ಮಾಡೋಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೋತಾ ಇದ್ದೀನಿ, ನೀನು ಅವನಿಗೆ ಇಂಟರ್ವ್ಯೂಗೆ ರೆಡಿ ಆಗೋದಕ್ಕೆ ಹೇಳು, ಏನೂ ಇಲ್ಲ, ಜಸ್ಟ್ ನನ್ನ ಕಡೆಯವರೇ ಇರ್ತಾರೆ ಇಂಟರ್ವ್ಯೂ ಅಲ್ಲಿ, ಅವ್ರು ಆರಾಮಾಗಿ ಅವನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿದೆ. ಕನಿಕಾ ಈ ಕಡೆ ತನ್ನ ಒಂದು ಕಮಿಷನ್ಗೆ ಯಾವುದೇ ರೀತಿ ಕೂಡ ಭಾಗ್ಯದಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ ತುಂಬ ಚಂದವಾಗಿ ಆಕೆ ತನ್ನ ಒಂದು ಸೇಫ್ಟಿಯನ್ನು ಮಾಡ್ಕೋತಿದ್ದಾಳೆ ಕನಿಕಾ. ಹಾಗಿದ್ರೆ ಆ ಸೇಫ್ಟಿಯನ್ನು ಹೊಡೆಯೋದಕ್ಕೆ ನಿಜವಾಗ್ಲೂ ಭಾಗ್ಯ ಎಂಟ್ರಿ ಕೊಡ್ತಿದ್ದಾಳೆ. ಆ ಒಂದು ಇಂಟರ್ವ್ಯೂವನ್ನು ಭಾಗ್ಯ ಅಟೆಂಡ್ ಮಾಡ್ತಿದ್ದಾರೆ. ಇಂಟರ್ವ್ಯೂನಲ್ಲಿ ಕೇಳ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ತುಂಬ ಸೂಪರ್ಬಾಗಿ ಭಾಗ್ಯ ಆನ್ಸರ್ ಮಾಡೋದ್ರ ಮುಖಾಂತರ ಅಲ್ಲಿರ್ತಕ್ಕಂಥ ಮನಸ್ಸನ್ನು ಕದೀತಿದ್ದಾರೆ. ಅಲ್ಲಿ ಕನಿಕಾ ಕಡೆಯವರು ಇದ್ರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ವರ್ಕೌಟ್ ಆಗ್ತಿಲ್ಲ, because Bhagya talent genuinity ಅಷ್ಟು ಮಟ್ಟಿಗಿದೆ. ಕೊನೆಗೂ ಕನಿಕಾ ಮುಂದೆ ಈ ಭಾಗ್ಯ ಜಯಬೇರಿಯನ್ನ ಬಾರಿಸ್ತಿದ್ದಾರೆ. Because ಇಂಟರ್ವ್ಯೂನಲ್ಲಿ ಭಾಗ್ಯ ಸೆಲೆಕ್ಟ್ ಆಗೋದ್ರ ಮುಖಾಂತರ ಆ ಒಂದು ಚಾರಿಟಿ ಒಂದು ಫೌಂಡೇಶನ್ನ ಎಮ್ ಡಿ ಆಗಿ ಅಪಾಯಿಂಟ್ ಆಗ್ತಿದ್ದಾರೆ ಭಾಗ್ಯ ಅಂತಾನೆ ಹೇಳ್ಬೋದು.